ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಭಕ್ತಿ ಆಡಿಯೋ ಮತ್ತು ವಿಡಿಯೋ ಸಮರ್ಪಿಸುವ ಫೆಬ್ರವರಿ 2024ರ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆದರದ ಸ್ವಾಗತ. ಇವತ್ತಿನ ಈ ನಮ್ಮ ರಾಶಿ ಭವಿಷ್ಯ ಕಾರ್ಯಕ್ರಮ ನಡೆಸ್ಕೊಡ್ತಾ ಇರೋರು Prof. T. R. Vijayakumar ಅವರು. ಇವರು ಕಳೆದ 23 ವರ್ಷಗಳಿಂದ ಜ್ಯೋತಿಷ್ಯ ಬೋಧನೆ ಮತ್ತು ಕನ್ಸಲ್ಟೆಂಟ್ ಸಮಾಲೋಚನೆ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಮಸ್ಕಾರ ವಿಜಯಕುಮಾರ್ ಅವರಿಗೆ.
ನಮಸ್ಕಾರ.
ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಈಗ ಗುರುಗಳೇ, ಫೆಬ್ರವರಿ 2024ರಲ್ಲಿ ಮೀನ ರಾಶಿಯವರಿಗೆ ಭವಿಷ್ಯ ಹೇಗಿದೆ, ದಯವಿಟ್ಟು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ನೋಡಿ, ಮೀನರಾಶಿಯವರಿಗೆ ರವಿಯು 14ನೇ ತಾರೀಕಿನವರೆಗೂ ಶುಭ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಆಗುತ್ತೆ, ಲಾಭಗಳಲ್ಲಿ ಗಳಿಕೆ ಮಾಡುವಂಥ ಅವಕಾಶಗಳಿರುತ್ತೆ. ಆದರೆ ತಾರೀಕು 14ರ ನಂತರ ವ್ಯಯಸ್ಥಾನಕ್ಕೆ ಬರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರುಗಳು ಉಂಟಾಗುವಂಥ ಒಂದು ಸೂಚನೆಗಳು, ಅದರಲ್ಲೂ ಮುಖ್ಯವಾಗಿ ಪಾದದ ತೊಂದರೆಗಳಿಂದ ಅನುಭವಿಸ್ಬೇಕಾಗತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಹಾಗೆ 5ನೇ ತಾರೀಕಿನ ನಂತರ ಭೂಮಿ ವ್ಯವಹಾರಗಳಲ್ಲಿ ಹೆಚ್ಚಿನ ಲಾಭವನ್ನು ಪಡಿತೀರ. ಮನೆ ಲಾಭ, ವಾಹನ ಲಾಭಗಳು ತಮಗೆ ಉಂಟಾಗ್ತಕ್ಕಂಥ ಅವಕಾಶಗಳು ಕಂಡು ಬರ್ತಾ ಇದೆ. ಹಾಗೆ ಬುಧಗ್ರಹವೂ ಸಹ ತಾರೀಕು 20ರವರೆಗೂ ಶುಭ ಸ್ಥಾನದಲ್ಲೇ ಸಂಚಾರ ಮಾಡೋದ್ರಿಂದ ಎಲ್ಲ ವ್ಯಾಪಾರಸ್ಥರಿಗೂ, ವಕೀಲ ವೃತ್ತಿಯವರಿಗೂ, ಉಪಾಧ್ಯಾಯರುಗಳಿಗೆ ಅನುಕೂಲಕರವಾದಂಥ ಒಂದು ಮಾಸವಾಗಿರುತ್ತೆ. ಇನ್ನು ಶುಕ್ರಗ್ರಹವು ತಾರೀಕು 12ರ ನಂತರ ನಮಗೆ ಉತ್ತಮ ಫಲಗಳನ್ನು ಕೊಡುತ್ತೆ. ಅಂದರೆ ಯಾರೆಲ್ಲ ಮೀನರಾಶಿಯಲ್ಲಿ ಜನಿಸಿದ್ದೀರಾ, ಲಾಭಸ್ಥಾನದಲ್ಲಿ ಶುಕ್ರ ಬರೋದ್ರಿಂದ ತಮ್ಮ ಮನೆಗಳಲ್ಲಿ ಮಂಗಳ ಕಾರ್ಯಗಳು ನಡೆಯುವಂಥ ಅವಕಾಶಗಳು ಒದಗಿ ಬರುತ್ತೆ. ಜೊತೆಗೆ ಗುರು ದ್ವಿತೀಯ ಸ್ಥಾನದಲ್ಲಿ, ಅಂದರೆ ಗುರುಬಲ ಇದೆ ತಮಗೆ. 30/4/2024ರವರೆಗೂ ಗುರುಬಲ ಇರುತ್ತೆ. ಇದು ನಿಮಗೆ ವ್ಯಾಪಾರ ವ್ಯವಹಾರಗಳಿರ್ಬೋದು ಅಥವಾ ಮಂಗಳ ಕಾರ್ಯಗಳಲ್ಲಿ ಹೆಚ್ಚಿನ ಯಶಸ್ಸನ್ನು ತಂದುಕೊಡುತ್ತೆ. ಶನಿ 12ರಲ್ಲಿ ಸಂಚಾರ ಮಾಡ್ತಾಯಿದೆ, ಅಂದರೆ ಸಾಡೆ ಸಾತಿಯ ಪ್ರಾರಂಭದಲ್ಲಿದ್ದೀರಾ ತಾವು. ವ್ಯಯಸ್ಥಾನದಲ್ಲಿ ಶನಿ ಇರೋದ್ರಿಂದ ಅನಾವಶ್ಯಕ ಖರ್ಚುಗಳು ಬಂದು ಒದಗುತ್ತವೆ. ಹಾಗೆ ರಾಹು ಮತ್ತು ಕೇತುಗಳು ಲಗ್ನ ಸಪ್ತಮದಲ್ಲಿರೋದ್ರಿಂದ ದಾಂಪತ್ಯದಲ್ಲಿ ಬಿರುಕು ಉಂಟಾಗ್ಬೋದು. ಆದ್ದರಿಂದ ಆದಷ್ಟು ಮೌನ ವಹಿಸೋದು ಒಳ್ಳೆಯದು. ಹಾಗೂ ವ್ಯಾಪಾರಸ್ಥರಿಗೆ ಪಾಲುದಾರಿಕೆಯ ವಿಷಯದಲ್ಲಿ ಜಗಳಗಳು ಬರ್ಬೋದು, ಮನಸ್ತಾಪಗಳು ಉಂಟಾಗ್ಬೋದು. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಈ ತಿಂಗಳು ಇದ್ದರೆ ಸಾಕಷ್ಟು ಅನುಕೂಲ ಉಂಟಾಗುತ್ತೆ.
ಮಕ್ಕಳ ವಿದ್ಯಾಭ್ಯಾಸ ಹೇಗಿರುತ್ತೆ, ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಗುರುಬಲ ಇರೋದ್ರಿಂದ ಹಾಗೆ ಬುಧನು ಉತ್ತಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ವಿದ್ಯಾಭ್ಯಾಸ ಮೀನರಾಶಿಯವರಿಗೆ ಉತ್ತಮವಾಗೇ ಇರುತ್ತೆ. ಅಂದರೆ ತಾವು ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಗಳಿಸಲಿಕ್ಕೆ ಅವಕಾಶ ಇರುತ್ತೆ. ಹಾಗೆ ಉನ್ನತ ವಿದ್ಯಾಭ್ಯಾಸ ದೇಶ ವಿದೇಶಗಳಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಹೆಚ್ಚಿನ ಯಶಸ್ಸು ಸಿಗುತ್ತೆ.
ವಿವಾಹದ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ನೋಡಿ, ಈ ತಿಂಗಳ 12ರ ನಂತರ ಶುಕ್ರನು ಉತ್ತಮವಾಗ್ತಾನೆ, ಜೊತೆಗೆ ಗುರುಬಲವೂ ಸಹ ಇದೆ. ಅಂದರೆ ಇದೆರಡೂ ಭಾಳ ಪುಷ್ಟಿಕರವಾಗಿರೋದ್ರಿಂದ ಗುರು ಮತ್ತು ಶುಕ್ರರ ಒಂದು ಪ್ರಭಾವದಿಂದ, ಅಂದರೆ ಅವರ ಆಶೀರ್ವಾದದಿಂದ ವಿವಾಹ ಕಾರ್ಯಗಳು ಸುಗಮವಾಗಿ ನಡೀತವೆ. ಅದರಿಂದ ದಯವಿಟ್ಟು ವಿವಾಹ ಕಾರ್ಯಗಳಿಗೆ ಪ್ರಯತ್ನ ಮಾಡಿ ಹೆಚ್ಚಿನ ಯಶಸ್ಸನ್ನು ಪಡಿತೀರ.
ಈ ರಾಶಿಯ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ತಿಳಿಸ್ಕೊಡ್ತೀರಾ ಗುರುಗಳೇ?
ನೋಡಿ, ಗುರುಬಲ ಇದೆ, ಆದರೆ ಶನಿ ಬಲ ಇಲ್ಲ ಅಂತ ಹೇಳ್ತೀವಿ. 12ರಲ್ಲಿ ಶನಿ ಸಂಚಾರ ಮಾಡ್ತಾ ಇರೋದ್ರಿಂದ ವ್ಯಯ ಅಂಥೇಳಿ. ಆದರೆ ಗುರುಬಲ ಇರೋದ್ರಿಂದ ಇವರಿಗೆ ಪ್ರಮೋಷನ್ ಸಿಗ್ಬೋದು, ಉದ್ಯೋಗದಲ್ಲಿ ಪ್ರಮೋಷನ್ನು ಮತ್ತು ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ ನೋಡ್ತಾರೆ. ಆದರೆ ಜೊತೆ ಜೊತೆಗೆ ನಷ್ಟವನ್ನು ಅನುಭವಿಸ್ತಾರೆ. ಅದರಿಂದ ನೀವು ಬೇಜವಾಬ್ದಾರಿತನವನ್ನು ಸ್ವಲ್ಪ ಬಿಟ್ಟು ಜವಾಬ್ದಾರಿಯುತವಾಗಿ ಒಂದು ಉದ್ಯೋಗ ಕ್ಷೇತ್ರದಲ್ಲಿ, ವ್ಯಾಪಾರ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿದ್ದೇ ಆದರೆ ಲಾಭ ಮಾಡುವಂತಹ ಮಾಸವಾಗಿರುತ್ತೆ.
ಕೋರ್ಟು ಕಚೇರಿ ವ್ಯವಹಾರಗಳ ಬಗ್ಗೆ ಏನೆಲ್ಲ ಆಗ್ಬೋದು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, 5ನೇ ತಾರೀಕಿನ ನಂತರ ಕುಜನು ಉತ್ತಮ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಹೆಚ್ಚಿನ ಅನುಕೂಲ ಉಂಟಾಗುತ್ತೆ. ಅಂದರೆ 5ನೇ ತಾರೀಕಿನ ನಂತರ ನಿರ್ಣಯಗಳು ಬಂದಲ್ಲಿ, ಅಂದರೆ ಕೋರ್ಟಿನ ಜಡ್ಜ್ಮೆಂಟ್ ಅಂತ ಏನು ಹೇಳ್ತೀವಿ, ಅದೇನಾದರೂ 5ನೇ ತಾರೀಕಿನ ನಂತರ ಇದ್ದರೆ ಇವರಿಗೆ ಕೋರ್ಟು ಕಚೇರಿ ವಿಷಯಗಳಲ್ಲಿ ಜಯವಾಗುತ್ತೆ. ದಾಯಾದಿಗಳ ವಿರುದ್ಧ ಜಯಗಳಿಸುವಂಥ ಅವಕಾಶಗಳು ಸಾಕಷ್ಟಿದ್ದಾವೆ.
ಈ ರಾಶಿಯವರಿಗೆ ಶುಭ ದಿನಗಳು ಮತ್ತು ಅಶುಭ ದಿನಗಳು ಇದ್ರ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ.
ಇದೇ ಅಶುಭ ದಿನಗಳು ಅಂತ ನಾವು ನೋಡೋದಾದರೆ ಅಷ್ಟಮ ಚಂದ್ರದ ದಿನಗಳು ಅಂತೀವಿ. ಈ ಮೀನರಾಶಿಯವರಿಗೆ 1, 2, 3 ಮತ್ತು 29ನೇ ದಿನಾಂಕ, ಈ 4 ದಿನಗಳಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಅಥವಾ ಹೊಸ ಕೆಲಸಗಳನ್ನು ಆರಂಭ ಮಾಡದೇ ಇದ್ದರೆ ಒಳಿತು, ಅಶುಭ ದಿನಗಳಾಗಿದ್ದಾವೆ. ಆದರೆ ಶುಭ ದಿನಗಳನ್ನು ಸಹ ನೋಡೋದಾದರೆ 7, 12, 25 ಮತ್ತು 26 ಈ 4 ದಿನಗಳು ಈ ಒಂದು ಮಾಸದಲ್ಲಿ ಮೀನರಾಶಿಯವರಿಗೆ ಶುಭ ದಿನಗಳಾಗಿದ್ದು, ಈ ದಿನಗಳಲ್ಲಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ತಾವು ಯಶಸ್ಸನ್ನು ಗಳಿಸ್ತೀರ.
ಈ ರಾಶಿಯವರು ಮಾಡಿಕೊಳ್ಬೇಕಾದಂಥ ಪರಿಹಾರಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಇವರಿಗೆ ಶನಿಗ್ರಹ ಹೇಳಿದಾಗೆ ಈ ಸಾಡೆ ಸಾತಿ ಪ್ರಾರಂಭ ಆಗಿದೆ. ಜೊತೆಗೆ ರಾಹುಕೇತುಗಳು ಶುಭ ಸ್ಥಾನದಲ್ಲಿಲ್ಲ. ಹಾಗೆ ರವಿಶುಕ್ರರು ಸಹ ಉತ್ತಮವಾದಂಥ ಫಲಗಳನ್ನು ಕೊಡದೇ ಇರೋ ಕಾರಣ ಒಂದು ನವಗ್ರಹ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ಜೊತೆ ಜೊತೆಗೆ ಎಳ್ಳೆಣ್ಣೆ ಅಭಿಷೇಕ ಒಂದು ಶನಿವಾರ ಶನಿಮಾತ್ಮರಿಗೆ ಮಾಡಿಸ್ಕೊಳ್ಳೋದ್ರಿಂದ ಈ ಸಾಡೆ ಸಾತಿಯ ಒಂದು ಪ್ರಭಾವ ಕಮ್ಮಿಯಾಗಿ ಹೆಚ್ಚಿನ ಒಂದು ಅನುಕೂಲಗಳು ಪ್ರಾಪ್ತಿಯಾಗೋದಕ್ಕೆ ಅವಕಾಶ ಆಗುತ್ತೆ.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಮೀನರಾಶಿಯವರಿಗೆ ವಿಶೇಷ ಅಂತ ಹೇಳೋದಕ್ಕಿಂತಲೂ ಎಲ್ರಿಗೂ ಅನುಕೂಲವಾಗಿರ್ತಕ್ಕಂಥ ಗುರುಪುಷ್ಯ ಯೋಗ ಉಂಟಾಗ್ತಾ ಇದೆ ಈ ತಿಂಗಳು. ತಾರೀಕು 22ರಂದು ಗುರುವಾರ ಪುಷ್ಯ ನಕ್ಷತ್ರ ಸಂಯೋಜನೆಯಿಂದ ಉಂಟಾಗ್ತಕ್ಕಂಥ ಯೋಗದ ದಿನ ನೀವು ಆರಂಭ ಮಾಡುವಂಥ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಪಡಿತೀರಾ. ಅಂದರೆ ವಿವಾಹ ಕಾರ್ಯವೊಂದನ್ನು ಬಿಟ್ಟು. ಹಾಗೆ ಯಾವುದೇ ಕೆಲಸಗಳು ಅಂದರೆ ನೀವು ನಾಮಕರಣ ಇರ್ಬೋದು, ಹೊಸ ಉದ್ಯೋಗ ಆರಂಭ ಮಾಡೋದಿರ್ಬೋದು, ಈ ರೀತಿಯಾದಂಥ ಕೆಲಸ ಕಾರ್ಯಗಳನ್ನ ಆರಂಭ ಮಾಡಿ ಹೆಚ್ಚಿನ ಯಶಸ್ಸನ್ನು ಪಡೀಲಿಕ್ಕೆ ಅವಕಾಶ ಇದೆ. ಈ ದಿನವನ್ನು ತಾವು ಉಪಯೋಗಿಸ್ಕೊಳ್ಳಿ.
ಧನ್ಯವಾದಗಳು ಗುರುಗಳೇ.
ನಮಸ್ಕಾರ.